ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ.
ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ದಾಸರು ತಮ್ಮ ಜ್ಞಾನ ಮತ್ತು ಅನುಭವದಿಂದ ಸಮಾಜಕ್ಕೆ ಹಾಡುಗಳ ಮೂಲಕ ಮಾರ್ಗದರ್ಶನ ನೀಡಿದರು ಕನಕದಾಸರು. ರಬಕವಿ ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ಬನಹಟ್ಟಿ ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ದಾಸ ಶ್ರೇಷ್ಠದಾರ ಕನಕದಾಸರ ಜಯಂತಿ ಅಂಗವಾಗಿ ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ಪುಷ್ಪ ನಮನವನ್ನು ಸಲ್ಲಿಸಿದ ತೇರದಾಳ ಮತಕ್ಷೇತ್ರ ಶಾಸಕರು ಶ್ರೀ ಸಿದ್ದು ಸವದಿ ಮತ್ತು ದೇವರಾಜ ಅರಸ ನಿಗಮ ಮಂಡಳಿ ಅಧ್ಯಕ್ಷರು ಶ್ರೀ ಕೀರ್ತಿ ಗಣೇಶ್ ಹಾಗೂ ತಹಸೀಲ್ದಾರ್ ಶ್ರೀ ಗಿರೀಶ್ ಸ್ವಾದಿಯವರು ನೆರವೇರಿಸಿದರು. ಕರ್ನಾಟಕ ಕೀರ್ತನಾ ಸಾಹಿತ್ಯದ ಮೂಲಕ ಮನುಜ ಕುಲವನ್ನು ಸನ್ಮಾರ್ಗದತ್ತ ಕೊಂಡೊಯ್ಯುವುದು, ಸಮಾಜ ನಿರ್ಮಾಣಕ್ಕಾಗಿ ಅರಿವು ಮೂಡಿಸಿದವರು ಕೀರ್ತನಕಾರರಾಗಿ, ನಂತರಾಗಿ ಸಂತರಾಗಿ, ದಾರ್ಶನಿಕರಾಗಿ, ತತ್ವಜ್ಞಾನಿಯಾಗಿ ಕನ್ನಡ ನಾಡಿನ ಸಾಂಸ್ಕೃತಿಕ ಪರಂಪರೆಗೆ ಅವರು ನೀಡಿರುವ ಕೊಡುಗೆಗಳು ಅನನ್ಯ ಮತ್ತು ಕನಕರ ಜೀವನೋದ್ಧಾರ ಮಹತ್ತರ ಬದಲಾವಣೆ ಮತ್ತು ಜೀವನ ಮಹತ್ತರವಾದ ತಿರುವನ್ನು ಪಡೆದುಕೊಂಡಿದ್ದೇ ಉಡುಪಿಯಲ್ಲಿರುವ ಶ್ರೀಕೃಷ್ಣ ಮಠದಲ್ಲಿ ಎಂದು ಶ್ರೀ ಸಿದ್ದು ಸವದಿ ಹೇಳಿದರು.
ಎಲ್ರಿಗೂ ನಮಸ್ಕಾರ. ಈ ದಾಸರ ಶ್ರೇಷ್ಠ ದಾಸರಾಗಿರ್ತಕ್ಕಂಥ ಕನಕದಾಸರ ತಮ್ಮೆಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ಹೇಳ ಬಯಸ್ತೀನಿ. ಕನಕದಾಸರು ನಮಗೆಲ್ಲ ಗೊತ್ತಿದ್ದ ಹಾಗೆ 1509ರಲ್ಲಿ ನಾಡಗಾರ ಗ್ರಾಮದಲ್ಲಿ
ನಂತರ ಕನಕದಾಸರನ್ನು ನಾವು ಪೂಜ್ಯ ಸಂತ ಮತ್ತು ತತ್ವಜ್ಞಾನಿಯಾಗಿ ನೋಡುತ್ತೇವೆ. ಕನಕದಾಸರ ಜೀವನ ಬೋಧನೆಗಳು, ಕೀರ್ತನೆಗಳು ಇಂದಿಗೂ ಲಕ್ಷಾಂತರ ಜನರಿಗೆ ಮಾರ್ಗದರ್ಶಕ ಹಾಗೂ ಸ್ಫೂರ್ತಿಯಾಗಿದೆ.
ತಂದೆ ವೀರಪ್ಪನ, ತಾಯಿ ತಿಮ್ಮವ್ವರ ನಂತರ ಉದರದಲ್ಲಿ ಜನ್ಮ ತಾಳಿ ಇವರು ತಂದೆ ವೀರಪ್ಪನವರು ದಂಡಿನಾಯಕನಾಗಿ ಬಂಕಾಪುರ ಪ್ರಾಂತವನ್ನು ಆಳ್ತಾ ಇದ್ದರು.
ದಾಸ ಶ್ರೇಷ್ಠರೆಂದೇ ಕರೆಯಲಾಗುತ್ತದೆ. ಸಾಹಿತ್ಯದ ಮೂಲಕ ಜಾತಿ, ಮತ, ಕುಲಗಳ ಭೇದ ಭಾವವನ್ನು ಅಳಿಸಿ ಸಾಮಾಜಿಕ ಕ್ರಾಂತಿಯನ್ನೇ ಮಾಡಿದ್ದರು ಮತ್ತು ಅವರ ಸಿದ್ಧಾಂತಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಎಂದು ಶ್ರೀ ಕೀರ್ತಿ ಗಣೇಶ್ ಹೇಳಿದರು.
ಕಪಾಲಿಕರ್ಣನ ಆ ಜಾತಕವನ್ನು ನಮ್ಮ ತಿಮ್ಮಪ್ಪ ಅನ್ನೋರು, ಹೆಸರು ತಿಮ್ಮಪ್ಪ ವೀರಪ್ಪನ
ಉಪಸ್ಥಿತಿಯಲ್ಲಿ ತಹಸೀಲ್ದಾರ್ ಕಚೇರಿ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಮತ್ತು ಸಮಾಜ ಬಾಂಧವರು, ಹಿರಿಯರು, ಯುವಕರು ಹಾಜರಿದ್ದರು. ವರದಿ ಪ್ರಕಾಶ್ ಶಿರೋಳ್, ರಬಕವಿ ಬನಹಟ್ಟಿ.
ವರೆಗೆ ಅವ್ರಿಗೆ ಗಂಡು ಮಕ್ಕಳು. ಕೊನೆಗೆ ತಿಮ್ಮಪ್ಪನ ಇಚ್ಛೆ ಪ್ರಕಾರ ಅವರು ದಾಸ ಶ್ರೇಷ್ಠರಾಗಿರ್ತಕ್ಕಂಥದ್ದನ್ನು ಅನೇಕ ಕಾವ್ಯಗಳನ್ನು ಬರೆದು ಸಮಾಜ ಸುಧಾರಕರಾಗಿ ಸಮಾಜವನ್ನು ಸುಧಾರಿಸಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಮತ್ತು ಅವತ್ತಿನ ಕಾಲಕ್ಕೆ, ಅವತ್ತು 500 ವರ್ಷಗಳ ಹಿಂದೆ, ಇವತ್ತು ನಾವು ಜಾತಿಗಳನ್ನು ಬಿಟ್ಟಿಲ್ಲ. ಅವತ್ತನೇ ಜಾತಿ ಪರಿಸ್ಥಿತಿ ಏನಿರ್ತೈತೆ ಅಂತ ನಾವು ಮನಸ್ಸಿನಲ್ಲೂ ನೆನೆಸ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಕಾಲದಲ್ಲಿ ಜಾತ್ಯತೀತ ಸಮಾಜವನ್ನು ಕನಕದಾಸರು, ಬಸವಣ್ಣವರು, ಅಂಬೇಡ್ಕರ್ರು ಕಟ್ಟಿರ್ತಕ್ಕಂಥದ್ದನ್ನು, ಕುವೆಂಪು ಅವರು ಕಟ್ಟಿರ್ತಕ್ಕಂಥದ್ದನ್ನು ಇತಿಹಾಸವನ್ನು ನಾವು ಕೇಳ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಭಗವಂತನ ಆ ನೋವಿನಲ್ಲಿ ಭಗವಂತ ಕೈ ಆಡಿಸಿದಾಗ ಅವನೆಲ್ಲ ಮತ್ತ ಎಲ್ಲ ಸುಧಾರಣೆಯಾಗಿ ಮನುಷ್ಯನಾಗಿ ಅವರು ದಾಸರಾಗ್ತಾರ, ಆ ಭಗವಂತನ ದಾಸರಾಗ್ತಾರ. ಕನಸಿನಂತೆ ನಡ್ಕೊಳ್ಳುವಂಥ ಕೆಲಸ ಮಾಡಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂಥ ಸಂದರ್ಭದಲ್ಲಿ ನನ್ನನ್ನು ಸಹಿತ ಪೂಜೆ ಕರೆಸಿ ತಾವೆಲ್ಲರೂ ಕೂಡಿ ಕನಕದಾಸರ ಜಯಂತ್ಯೋತ್ಸವದ ಅವರ ಫೋಟೋ ಪೂಜೆ ಮಾಡುವುದರ ಮುಖಾಂತರ ಆಚರಣೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಎಲ್ಲರಿಗೂ ಕನಕದಾಸರ ಶುಭಾಶಯಗಳು, ಕನಕೋತ್ಸವದ ಶುಭಾಶಯಗಳು. ಇವತ್ತು ಅವ್ರ ಬಗ್ಗೆ ಹೇಳಬೇಕು ಅಂತಂತಂದ್ರೆ ಎಷ್ಟು ದಿವಸ ಆದ್ರೂ ಮಾತಾಡ್ತಾನೆ ಇರ್ಬೋದು, ಹೇಳ್ತಾನೆ ಇರ್ಬೋದು. ನಾನು ಹೇಳೋದು ಒಂದೇ ಒಂದು, ಅವರ ವಿಚಾರಧಾರೆಗಳನ್ನ, ಅವರ ಒಂದು ಸಿದ್ಧಾಂತಗಳನ್ನ ನಾವೆಲ್ಲರೂ ಸೇರಿಸಿ ನಡ್ಸ್ಕೊಂಡು ಹೋಗ್ಬೇಕು, ಬೆಳೆಸ್ಕೊಂಡು ಹೋಗ್ಬೇಕು. ಅವರ ಚಿಂತನೆಗಳೇನಿದೆ, ಸಾಮಾನ್ಯರಲ್ಲಿ ಅತಿ ಸಾಮಾನ್ಯರು ಕೂಡ ಪಾಲನೆ ಮಾಡ್ಬೋದಂಥ ಚಿಂತನೆಗಳಿದೆ. ಅವ್ರಿಗೆ ಒಂದು ಗೌರವವನ್ನು ಹೆಂಗೆ ಸಲ್ಲಿಸ್ಬೋದು ಅಂತಂದರೆ, ಅವರು ಚಿಂತನೆಗಳು, ಅವರು ಯಾವ ರೀತಿಯಲ್ಲಿ ಸಮಾಜಕ್ಕೆ ಏನು ಕೊಟ್ಟಿದ್ದಾರೆ ಅದನ್ನ ನಾವೆಲ್ಲರೂ ಸಮಾಜಕ್ಕೆ ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದರೆ, ನಾವೆಲ್ಲರೂ ಮಾಡೋದು ಅವ್ರನ್ನ ಒಂದು ಮಾರ್ಗನ ಪಾಲಿಸಿದ್ರೆ ಅದೇ ಒಂದು ದೊಡ್ಡ ಶಕ್ತಿ ಈ ನಾಡಿಗೆ, ರಾಜ್ಯಕ್ಕೆ ಸಿಗುತ್ತೆ ಅಂತ ಹೇಳ್ತಾ, ಇವತ್ತು ಎಲ್ಲ ಬಾಂಧವರು ಇವತ್ತು ತಾವೆಲ್ಲರೂ ಸೇರಿದ್ದೀರಿ, ಒಂದು ಸಂಭ್ರಮಾಚರಣೆ ಮಾಡ್ತಿದ್ದೀವಿ. ಮತ್ತೊಮ್ಮೆ ಮಗ್ದೊಮ್ಮೆ ಎಲ್ಲರಿಗೂ ಶುಭಾಶಯಗಳನ್ನ ಹೇಳ್ತಾ, ನನಗೆ ಕರೆದು ಇಲ್ಲಿ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೆ ವಂದಿಸಿ ನಾನು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕನಕದಾಸ.